ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia 4ನೇ ಟೆಸ್ಟ್ ಮುನ್ನ ರಾತ್ರೋರಾತ್ರಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟ ಹ್ಯಾಟ್ರಿಕ್ ವೀರ ಇವರೇ ನೋಡಿ. Team india ಆಸ್ಟ್ರೇಲಿಯಾ ವಿರುದ್ಧ 4ನೇ ಟೆಸ್ಟ್ ಪಂದ್ಯವನ್ನು ಮೆಲ್ಬೋರ್ನ್ ಕ್ರಿಕೆಟ್ ಗ್ರೌಂಡಲ್ಲಿ ಆಡ್ತಿದೆ. ಡಿಸೆಂಬರ್ 24ರಿಂದ ಈ ಒಂದು ಟೆಸ್ಟ್ ಪಂದ್ಯ ನಡೀತಾ ಇದೆ. ಈ ಒಂದು ಟೆಸ್ಟ್ಗೂ ಮುನ್ನ ಟೀಮ್ ಇಂಡಿಯಾಗೆ ಸ್ಟಾರ್ ಆಟಗಾರ ಅಂದರೆ ಹ್ಯಾಟ್ರಿಕ್ ವೀರ ಎಂಟ್ರಿ ಕೊಟ್ಟಿದ್ದಾರೆ. ನೀವು ಯಾರಪ್ಪ ಅಂತ ಕೇಳೋದಾದರೆ ನೋಡ್ಬೋದು, ಇನ್ನು ಮೊಹಮ್ಮದ್ ಶಮಿ ಅವರು ನಮ್ಮ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡುವ ಸಾಧ್ಯತೆ ಕೂಡ ಹೆಚ್ಚಿದೆ. ಈಗಾಗಲೇ ನಮ್ಮ ಟೀಮ್ ಇಂಡಿಯಾ ಅವರಿಗೆ ಕಾಲಪ್ ಕೊಡುವ ಸಾಧ್ಯತೆ ಕೂಡ ಕಾಣಿಸ್ತಿದೆ. ಅಂದರೆ ಸಿರಾಜ್ ಅಥವಾ ನಿತೀಶ್ ರೆಡ್ಡಿ ಅವರ ಜಾಗಕ್ಕೆ ನಮ್ಮ ಶಮಿ ಅವರು ಬರ್ಬೋದು. ಬಟ್ ಶಮಿ ಬಂದರೆ ನಮ್ಮ ಟೀಮ್ ಇಂಡಿಯಾ ಮತ್ತಷ್ಟು ಬಲಿಷ್ಠ ಆಗಲಿದೆ. ಹೀಗಾಗಿ ಆಸ್ಟ್ರೇಲಿಯಾ ತಂಡದ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿ ಹಾಕಬೇಕಂದ್ರೆ ನಮ್ಮ ತಂಡದಲ್ಲಿ ಹ್ಯಾಟ್ರಿಕ್ ವೀರ ಮೊಹಮ್ಮದ್ ಶಮಿ ಎಂಟ್ರಿ ಕೊಡಲೇಬೇಕು. ನಿಮ್ಮ ಪ್ರಕಾರ ಮೊಹಮ್ಮದ್ ಶಮಿ ಯಾರ ಜಾಗದಲ್ಲಿ ಬರಬೇಕಂತ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.